ಬರಬೇಕಾಗಿತ್ತು. ಅದರ ಕಾರಣಾಂತರಗಳಿಂದ ಅವರು ಇವತ್ತು ಒಂದು ಕೇಂದ್ರದ ಏನು ಸಚಿವರದಾರ ನಿತಿನ್ ಗಡ್ಕರಿ ಅವರು ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅವರು ಸಹಿತ 314 ಕೋಟಿ. ಒಂದು ಕೆಶಪ್ ರೋಡ್, ಚಡಚಣ, ಇಂಡಿ, ಆಲ್ಮೇಲ್, ಅಫ್ಜಲ್ಪುರ್ ಮತ್ತು ದೇವಣಗಾಂವದವರೆಗೆ ಅದರ ಎಲ್ಲ ಕಾರ್ಯಕ್ರಮ ನಾವು ಮಾಡ್ತಾ ಇಲ್ಲ. ನಾವು ನನ್ನ ಕ್ಷೇತ್ರದಾಗ ಎಷ್ಟು ಬರ್ತದೆ 48 ಕಿಲೋಮೀಟರ್ದು ಇವತ್ತು ಅದನ್ನ ಶಂಕುಸ್ಥಾಪನೆಯನ್ನು ಮಾಡ್ತಾ ಇದ್ದೀವಿ. ಹಾಗೆ ಒಂದು ಬ್ರಿಡ್ಜ್ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರನ್ನ ನಾನು ಇವತ್ತು ನೆನಪಿಸ್ಕೋಬೇಕಾಗ್ತದೆ. 2016-17ರಲ್ಲಿ ಇವತ್ತೇನು ಭೀಮೆಗೆ ಬ್ರಿಡ್ಜ್ ಕಟ್ಟತಕ್ಕಂಥ ಒಂದು ಅವಕಾಶ ಮಾಡಿಕೊಟ್ರಿ 73 ಕೋಟಿ 71 ಲಕ್ಷ ರೂಪಾಯಿ. ಈ ವರ್ಷ ಈ ಅವಧಿಯಲ್ಲಿ 65 ಕೋಟಿ 40 ಲಕ್ಷ ರೂಪಾಯಿ. ನಾನೇನು ಹುಟ್ಟಿದ ಊರಿದೆ ಭೀಮೆ ದಡಿಗೆ, ಇವತ್ತು ಅಲ್ಲೊಂದು ಬ್ರಿಡ್ಜ್ ಅನ್ನು ಕಟ್ತಾ ಇದೀವಿ. ಮಹಾರಾಷ್ಟ್ರ ಮತ್ತು ಕರ್ನಾಟಕ ಕನೆಕ್ಟಿವಿಟಿ ಆಗ್ತದೆ. ಇವತ್ತಿಗೆ ಈ ಭಾಗದ ಜನರ ಬಹುದಿನಗಳ ಕನಸು ಅದು. ಹಾಗೆ ಈಗ ಒಂದು ಮೆಗಾ ಮಾರ್ಕೆಟ್ ಉದ್ಘಾಟನೆಯನ್ನು ಮಾಡಿ ಬಂದಿವಿ, ಲೋಕಾರ್ಪಣೆಗೊಳಿಸಿದೀವಿ. 244 ಅಂಗಡಿ, 30 ಕೋಟಿ ರೂಪಾಯಿ, 8 ಕೋಟಿ ಸನ್ಮಾನ್ಯ ಮುಖ್ಯಮಂತ್ರಿಗಳು SFC grant ನಲ್ಲಿ ಕೊಟ್ಟಿದ್ರಿ. 22 ಕೋಟಿ KWDC ಮುಖಾಂತರ ಸಾಲನ ತಗೊಂಡು ಇವತ್ತು ಭವ್ಯವಾದಂತಹ ಕಟ್ಟಡವನ್ನು ಮಾಡಿದೀವಿ. ತಾವು ಇವತ್ತು ಅದನ್ನ ಎಲ್ಲರೂ ಕೂಡಿ, ನನ್ನ ಎಲ್ಲ ಆತ್ಮೀಯರು ಹಿರಿಯರು ಕೂಡಿ ತಾವು ಇವತ್ತು ಅದನ್ನು ಲೋಕಾರ್ಪಣೆಗೊಳಿಸಿದ್ರಿ. ನಾನು ಹೀಗೆ ಹೇಳ್ಕೊತ ಹೊಂಟ್ರೆ ಒಂದು ಕನಿಷ್ಠ ಒಂದು ಗಂಟೆ ಹೋಗ್ತದೆ. ನನ್ನ ಮಾತುಕ್ಕಿಂತ ನಿಮ್ಮ ಮಾತು ಕೇಳಿ ಅನ್ನತಕ್ಕಂಥ ಸದಾಶಯದಿಂದ ನಾನು ಕೆಲವೇ ಇವತ್ತು ಅಂತ ಎಲ್ಲ ಕಾರ್ಯಕ್ರಮವನ್ನು ಮಾಡಿದ್ದೀರಿ. ಶೈಕ್ಷಣಿಕ ಬೆಳವಣಿಗೆಗೆ ಸಹಕಾರವನ್ನು ಮಾಡಿದ್ದೀರಿ. ಹಾಗೆ ಅನೇಕ ಯೋಜನೆಗಳಿಗೆ ತಾವು ಸಹಾಯವನ್ನ ಮಾಡಿದ್ದೀರಿ. ತಮ್ಮ ಈ ಒಂದು ಉಪಕಾರವನ್ನ ಈ ಭಾಗದ ಜನ ಎಂದೂ ಮರಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಈ ಪ್ರದೇಶಕ್ಕೊಂದು ಸಣ್ಣ ಕೈಗಾರಿಕೆ, ನಾನು ಸನ್ಮಾನ್ಯ ಆತ್ಮೀಯರಾಗಿರ್ತಕ್ಕಂಥ ದರ್ಶನಾಪುರ ಅವರಿಗೆ ಅಭಿನಂದಿಸ್ತೀನಿ. ಇವತ್ತು 19 ಕೋಟಿ 30 ಲಕ್ಷ ರೂಪಾಯಿದಲ್ಲಿ ಇವತ್ತು 24 ಎಕರೆಯಲ್ಲಿ ನಾವು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಡೆವಲಪ್ಮೆಂಟ್ ಮಾಡ್ತಾ ಇದೀವಿ ಇಂಡಿ ರೈಲ್ವೆ ಸ್ಟೇಷನ್ ಹತ್ರ. Because Indi railway station broad gauge ಇದೆ, ಅಲ್ಲಿ ರಾ ಮಟೀರಿಯಲ್ ತರಲಿಕ್ಕೆ ಅನುಕೂಲ ಆಗ್ತದೆ. ಸೊ ಆ ಒಂದು ದೃಷ್ಟಿಯಿಂದ ಆ ಸಹಾಯವನ್ನು ಮಾಡಿದವರಿಗೆ ನಾನು ಇವತ್ತು ನೆನಪಿಸ್ಕೋಬೇಕಾಗ್ತದೆ. ಹಾಗೆ KJ George ಅವ್ರನ್ನ ನಾನು ಇವತ್ತು ಸ್ಮರಿಸ್ಕೋಬೇಕಾಗ್ತದೆ. ಅತಿ ಹೆಚ್ಚು ಪವರ್ ಸ್ಟೇಷನ್ಗಳನ್ನ ಇವತ್ತು ಈ ಭಾಗದಲ್ಲಿ ಏನು ಕೊಟ್ಟಿದ್ದಾರೆ. ಇವತ್ತು ನಾವು 7-8 ಹೋದ ಸಲ ತಾವು ಬಂದಾಗ 2017ರಲ್ಲಿ ಏನು ಅನೇಕ ದೊಡ್ಡ ಕಾರ್ಯಕ್ರಮಕ್ಕೆ ತಾವು ಬಂದಿದ್ರಿ. 40 ವರ್ಷಗಳಿಂದ ಏನಾಗದೇ ಇರ್ತಕ್ಕಂಥ ಈ ಭಾಗದ ರೈತರು ಏನು ಕನಸನ್ನ ಕಂಡಿದ್ರು ಶ್ರೀ ಭೀಮಾಶಂಕರ್ ಸಹಕಾರಿ ಸಕ್ಕರೆ ಕಾರ್ಖಾನೆ, ಆ ಕಾರ್ಖಾನೆಗೆ 39 ಕೋಟಿ ರೂಪಾಯಿ ತಾವು ಸಹಾಯವನ್ನ ಮಾಡಿ ನನ್ನ ಅನೇಕ ಆತ್ಮೀಯರ ಸಹಕಾರದಿಂದ ಇವತ್ತು ಆ ಕಾರ್ಯಕ್ರಮಕ್ಕೆ ತಾವು ಬಂದು ಶುಗರ್ ಫ್ಯಾಕ್ಟರಿ ಲೋಕಾರ್ಪಣೆಗೊಳಿಸಿ ಹೋದ್ರಿ.
आप अपने मोबाइल नंबर में एक छोटा सा सिंगल डिजिट चेंज करके अपनी पूरी फाइनेंशियल डेस्टिनी को चेंज कर सकते हो। हाँ, बस एक छोटा सा चेंज और पैसे का फ्लो ओपन हो जाएगा। और ये इतनी जबरदस्त टेक्निक है अंक शास्त्र, जो कि हमारे शास्त्रों से आई है, और हेल्थ, रिलेशनशिप, करियर और पैसे सब में ये हेल्प।
ಮಾಡಿದ್ದಾರೆ ಅದನ್ನ ನೆನಪಿಸ್ಕೊಳ್ಳಿಲ್ಲ ಅಂದ್ರೆ ಅದು ಮನುಷ್ಯ ಧರ್ಮ ಅಲ್ಲ, ಉಪಕಾರ ಸ್ಮರಣೆ ಆಗ್ಲಿಲ್ಲ ಅಂದ್ರೆ ಅದು ಮಾನವೀಯತೆಯ ಲಕ್ಷಣ ಅಲ್ಲ. ಸೊ ಅಂತ ಸಹಾಯವನ್ನ ತಾವು ಮಾಡಿದ್ರೆ ಆ ಸಂದರ್ಭದಲ್ಲಿ ಲಿಂಬೆ ಅಭಿವೃದ್ಧಿ ಮಂಡಳಿ ನಿಮ್ಮ ಕಳಕಳಿಯನ್ನ 2009ರಲ್ಲಿ ತಾವೇನು ವಿರೋಧ ಪಕ್ಷದ ನಾಯಕರಿದ್ರಿ, ಪೂರ್ತಿ ಗ್ರಾಮಕ್ಕೆ ಬಂದು ಒಂದು ನಿಂಬೆ ಬೆಳೆಗಾರ ಸಮಸ್ಯೆಗಳನ್ನ ಆಲಿಸಿದ್ರೆ, ಲಿಂಬೆ ಕಿತ್ತಿ ಹೋಗಿದ್ದಿದ್ರು. ಯಾಕಂದ್ರೆ ಲಿಂಬೆ ಒಂದು ದೀರ್ಘಾವಧಿ ಬೆಳೆ ಅದು.
ಒಮ್ಮೆ ಸಸಿಯನ್ನ ನಾವು ನೆಟ್ಟಿವಿ ಅಂದ್ರೆ 8-10 ವರ್ಷಕ್ಕೆ ಅದು ಫಲ ಕೊಡ್ತದೆ. ಅಂತ ಒಂದು ಬೆಳೆಗೆ ರಕ್ಷಣೆಗಾಗಿ ಒಂದು ಅಭಿವೃದ್ಧಿ ಮಂಡಳಿಯನ್ನ, ಒಂದು ರಾಜ್ಯ ಮಟ್ಟದ ನಿಂಬೆ ಅಭಿವೃದ್ಧಿ ಮಂಡಳಿಯನ್ನ ಸ್ಥಾಪನೆ ಮಾಡಿಕೊಟ್ಟಿದ್ರೆ ಆ ಉಪಕಾರ ಈ ಭಾಗದ ನಿಂಬೆ ಬೆಳೆಗಾರರು ಎಂದೂ ಮರ್ಲಿಕ್ಕೆ ಸಾಧ್ಯ ಇಲ್ಲ. ಯಾವ ಪ್ರದೇಶದಲ್ಲಿ ಕ್ರೈಮ್ ಬ್ಯಾಕ್ಗ್ರೌಂಡ್ ಇತ್ತು, ಇವತ್ತು ಅದನ್ನ ನಶಿಸಿ ಇವತ್ತು ನಿಂಬೆ ನಾಡು ಅಂತಕ್ಕಂಥ ಒಂದು ವಾತಾವರಣ ಸೃಷ್ಟಿ ಮಾಡಿದ್ರೆ ಅದು ನಿಮ್ಮ ಅನನ್ಯ ಕೊಡುಗೆ ಅನ್ನೋದನ್ನ ನಾನಿವತ್ತು ನೆನಪಿಸ್ಕೋಬೇಕಾಗ್ತದೆ. ಅಂತ ಒಂದು ಕಾರ್ಯಕ್ರಮಕ್ಕೆ ತಾವು 2017 ನವೆಂಬರ್ 11ನೇ ತಾರೀಕಿನ ದಿನ ಬಂದು ಬಹಳ ಬೃಹತ್ಕಾರದ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಮಿನಿ ವಿಧಾನಸೌಧ ಜಿಲ್ಲೆಯನ್ನು ನೋಡಿ ನೋಡಿ ಕಲಿಬೇಕು ಅಂತಕ್ಕಂಥ ಒಂದು ಮಿನಿ ವಿಧಾನಸೌಧ ಕಟ್ಟಿದ್ದೀವಿ. ಇಂಡಿ ನಗರದ ರಸ್ತೆಗಳನ್ನು ಅಗಲೀಕರಣ ಮಾಡಿದ್ದೀವಿ. ಅದೇ ವೇದಿಕೆ ಮೇಲೆ ಅದೇ ಅಟ್ ಎ ಟೈಮ್ ಒಂದು 100 ಕೋಟಿ ರೂಪಾಯಿ. ಇಂಡಿ ನಗರದ ಜನ, ನೀನೇ ನಾನು ನಾಡಗೌಡರ ಮನೆಗೆ ಹೋಗಿದ್ದೆ. ಇವತ್ತು ಅನೇಕ ಈ ಗ್ರಾಮದ ಈ ನಗರದ ಜನ ಇಲ್ಲಿ ನೀರಿಗಾಗಿ ಪ್ರತಿಷ್ಠಿಸಿದ್ದೀವಿ ನಾವು, ಕುಡಿಯುವ ನೀರಿಗಾಗಿ. ಆದ್ರೆ ನೀವೇನು ಸಹಾಯ ಮಾಡಿದ್ರೆ ಒಂದು 100 ಕೋಟಿ ರೂಪಾಯಿ. ಆ ಸಹಾಯ ನಾ ಎಂದೂ ಬರಲಿಕ್ಕೆ ಸಾಧ್ಯ ಇಲ್ಲ. ಆ 100 ಕೋಟಿ ರೂಪಾಯಿದಿಂದ 24/7 ಇವತ್ತು ಭೀಮೆಯ ದಡದಿಂದ ಧುಳುಕೆ ಟಾಕ್ಲಿ ಮುಖಾಂತರ ನೀರನ್ನ ತಂದು 24/7 ನೀರು ಕೊಡ್ತಾ ಇದ್ದೀವಿ. ಒಂದು ಮಾಡೆಲ್ ವಾಟರ್ ಸಪ್ಲೈ ಆಗಿದೆ ಇವತ್ತು. ಸೊ ಅಂತ ಎಲ್ಲ ಕಾರ್ಯಕ್ರಮವನ್ನ 2017ರಲ್ಲಿ ಮಾಡಿದ್ದೀವಿ. ಹಾಗೆ ತಾವು ಪ್ರಜಾಧ್ವನಿಗೆ ಇದೇ ವೇದಿಕೆಯನ್ನು ಅಲಂಕರಿಸಿದ್ರೆ ಇವತ್ತು ಈ ನಾಡಿನ 7 ಕೋಟಿ ಜನರ ಆಶೀರ್ವಾದದಿಂದ ತಾವು ಮುಖ್ಯಮಂತ್ರಿಗಳಾಗಿದ್ದರೆ, ಸನ್ಮಾನ್ಯ DK Shivakumar ಅವರು ಉಪಮುಖ್ಯಮಂತ್ರಿಗಳಾಗಿದ್ದಾರೆ. ಸಚಿವ ಸಂಪುಟದ ಅನೇಕ ಸಚಿವರುಗಳು ಸಹಾಯವನ್ನ ಮಾಡಿದ್ದಾರೆ. ಮಾದೇವಪ್ಪನವರು ನಾನು ಏನೇನು ಕೇಳಿದ್ದೀನಿ, ಅದು ಸಮುದಾಯ ಭವನಗಳಿರ್ಬೋದು, ರೆಸಿಡೆನ್ಷಿಯಲ್ ಸ್ಕೂಲ್ಗಳಿರ್ಬೋದು, ಹಾಸ್ಟೆಲ್ಗಳಿರ್ಬೋದು, ಅವ್ರನ್ನ ಎಷ್ಟು ನಾನು ಕೊಂಡಾಡಿದ್ರು ಕಡಿಮೆ ಅದು. ಅಷ್ಟು ಸಹಾಯವನ್ನ ಮಾಡಿದರೆ ಎಲ್ಲಕ್ಕಿಂತ ಪ್ರೀತಿ ಹೆಚ್ಚಿಗೆ ತೋರಿಸಿದ್ದಾರೆ ಅವರು. ಅದಕ್ಕೆ ನಾನು ಅಭಿನಂದನೆಗಳನ್ನ ಸಲ್ಲಿಸಬೇಕಾಗ್ತದೆ. ಮನುಷ್ಯನಿಗೆ ಪ್ರೀತಿಗೆ ಬೆಲೆ ಕಟ್ಟೋಕ್ಕಾಗೋದಿಲ್ಲ. ಇವತ್ತು ಕೋಆಪರೇಟಿವ್ ಮೂವ್ಮೆಂಟ್ಗೆ ಏನಾದರೂ ನನಗೆ ಮಾರ್ಗದರ್ಶನವನ್ನು ಮಾಡಿದ್ರೆ ಅದು ಸನ್ಮಾನ್ಯ HK Patil ಸಾಹೇಬರು. ಅವರು ಕೊಟ್ಟಿರ್ತಕ್ಕಂತಹ ಸಹಾಯ ಮಾರ್ಗದರ್ಶನ ಆ ಭೀಮಾಶಂಕರ್ ಸಕ್ಕರೆ ಕಾರ್ಖಾನೆ ಆಗಿರ್ಲಿ, ಆ ಕಾರ್ಖಾನೆ ಆಗಿರ್ಲಿ, ಉಳಿದ ಎಲ್ಲವನ್ನ ಮರಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಈ ಜಿಲ್ಲೆಯ ನೀರಾವರಿ ಸಚಿವರಾಗಿ ಹಿಂದೆ ಈ ಜಿಲ್ಲೆಗೆ ಅನೇಕ ಒಳ್ಳೆ ಕಾರ್ಯಕ್ರಮಗಳನ್ನ ಸನ್ಮಾನ್ಯ MB ಪಾಟೀಲ್ರು ಮಾಡಿದ್ದಾರೆ. ವಿಶೇಷವಾಗಿ ದಿನೇಶ್ ಗುಂಡೂರಾವ್ ಅವ್ರನ್ನ ಈ ನಗರ ಎಂದೂ ಮರಲಿಕ್ಕೆ ಸಾಧ್ಯ ಇಲ್ಲ. ಈ ಭಾಗದಲ್ಲಿ ಆ ದಿನದ ಒಬ್ಬ ನಮ್ಮ ಆತ್ಮೀಯ ಹಿರಿಯರಾಗಿರ್ತಕ್ಕಂಥ ಶಾಸಕರಿದ್ರು RR Kallur ಅವರು. ಕರ್ನಾಟಕದಲ್ಲಿ ಅತಿ ಹೆಚ್ಚು ನೀರಿನ ಪಂಪ್ ಸೆಟ್ಗಳನ್ನು ಹೊಂದಿದ್ದು ಈ ತಾಲೂಕ. ಆ ಸಂದರ್ಭದಲ್ಲಿ ಇವರ ತಂದೆಯವರು ಏನು ಗುಂಡೂರಾವರು ಇದ್ರು, ಆರ್ ಗುಂಡೂರವರು ಇಲ್ಲಿ ಬಂದು ಇಂಥದೇ ಒಂದು ಕಾರ್ಯಕ್ರಮದಲ್ಲಿ ಅವರಿಗೆ ಬೆಳ್ಳಿ ಪಂಪ್ ಸೆಟ್, ನೀರಾವರಿ ಪಂಪ್ ಸೆಟ್ ಅನ್ನು ಕೊಟ್ಟಿದ್ರು. ಇವತ್ತು ದಿನೇಶ್ ಗುಂಡೂರಾವ್ ಅವರು ಅದನ್ನ ನೆನಪಿಸಿಟ್ಟಿದ್ದಾರೆ. ನಾನು ಅದಕ್ಕಾಗಿ ಈ ಭಾಗದ ಪರವಾಗಿ ಅಭಿನಂದಿಸ್ತೇನೆ. ಕಲ್ಲೂರು ಮಾವರು ಏನು ನಿಮ್ಗೆ ಕೊಟ್ಟಿದ್ರು, ಆದ ಉಪಕಾರ ಸ್ಮರಣೆಯನ್ನ ನಾವು ಇವತ್ತಿಗೂ ಮಾಡಬೇಕಾಗ್ತದೆ. ಯಾರಿಗೆ ಇತಿಹಾಸ ಗೊತ್ತಿಲ್ಲ ಅವ್ರ ಇತಿಹಾಸ ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಈ ಭಾಗದ ಕಂಡರಿಯದ ಅನೇಕ ಯೋಜನೆಗಳನ್ನ ತಾವೇನು ಸಹಾಯ ಮಾಡಿದರೆ 2013ರಿಂದ 18ರವರೆಗೆ 3,413 ಕೋಟಿ, ಈಗ 4,559 ಕೋಟಿ.
ಹೆಚ್ಚು ಕಮ್ಮಿ 8,000 ಕೋಟಿ ಸ್ವಾತಂತ್ರ್ಯದ ನಂತರ ಇವತ್ತೇನಾದ್ರೂ ಈ ಭಾಗದಲ್ಲಿ ಅಭಿವೃದ್ಧಿಯ ಈ ವೇಗವನ್ನು ಆಗಿದ್ರೆ ಅದು ನಿಮ್ಮ ಅನನ್ಯ ಸಹಾಯ, ನಿಮ್ಮ ಕೊಡುಗೆ ಅನ್ನೋದನ್ನ ಸ್ಮರಿಸಿ ಎಲ್ಲ ಕಾರ್ಯಕ್ರಮಗಳು ಇವತ್ತು ಚಾಲನೆಯನ್ನು ಕೊಡ್ತಾ ಇದ್ದೀರಿ, ಲೋಕಾರ್ಪಣೆಯನ್ನು ಗೊಳಿಸ್ತಾ ಇದ್ದೀರಿ. ನಾನು ಅದಕ್ಕೆ ಈ ನೊಂದ ಬೆಂದ ಈ ಭಾಗದ ಬರದಿಂದ ತತ್ತರಿಸಿರ್ತಕ್ಕಂಥ ಈ ಪ್ರದೇಶದ ಜನ ನಿಮ್ಮನ್ನ ಶಾಶ್ವತವಾಗಿ ನಾವು ಗೌರವಿಸ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ ತಮ್ಮೆಲ್ಲರಿಗೂ ಈ ಸಂದರ್ಭದಲ್ಲಿ ವಿಶೇಷವಾಗಿ ಅಲ್ಪಸಂಖ್ಯಾತರ ಇಲಾಖೆಯಿಂದ ರೆಸಿಡೆನ್ಷಿಯಲ್ ಸ್ಕೂಲ್ಸ್, ಮೌಲಾನಾ ಆಜಾದ್ ಮತ್ತು ಮೊರಾರ್ಜಿ ದೇಸಾಯಿ ರೆಸಿಡೆನ್ಷಿಯಲ್ ಸ್ಕೂಲ್, ಹಾಗೆ ಇವತ್ತು ಅನೇಕ ಮುಜರಾಯಿಯಿಂದ, ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯಿಂದ, ಹಿಂದುಳಿದ ವರ್ಗದವರಿಂದ ಟೂರಿಸಂ ಸನ್ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರು ಅದರಲ್ಲೂ ಸಹಿತ ಸಹಾಯವನ್ನು ಮಾಡಿದ್ದಾರೆ. ಇವೆಲ್ಲ ಕಾರ್ಯವನ್ನು ನಾನು ಇವತ್ತು ಸ್ಮರಣೆಯನ್ನು ಮಾಡಿ ಇವತ್ತು ವಿಶೇಷವಾಗಿ ಜಾಳಕಿ ಇಂಡಿ ಎಜುಕೇಶನ್ ಹಬ್ ಆಗಿದೆ. ಸರ್, ನಾವು ಬಹಳ ನೋವಿನಿಂದ ಹೇಳ್ಕೋಬೇಕಾಗ್ತಿತ್ತು, ಒಂದು PUC science college ಇರಲಿಲ್ಲ ಇಲ್ಲಿ. ಆದ್ರೆ ಇದನ್ನ ಚಿಕ್ಕಮಗಳೂರದಿಂದ ಚಿತ್ರದುರ್ಗದಿಂದ ಶಿಫ್ಟ್ ಮಾಡಿ ತಾವೇನು ಇವತ್ತು ನಮ್ಗೆ ಸಹಾಯ ಮಾಡಿದ್ರಿ, ಇವತ್ತು ಈ ಭಾಗ ಶೈಕ್ಷಣಿಕ ಪ್ರಗತಿ ಆಗ್ತದೆ. ಎಲ್ಲಿ ಇವತ್ತು ವಿಶೇಷವಾಗಿ ಅತ್ಯಂತ ಸಂವೇದನಾಶೀಲದಿಂದ ನಾವೇನು ಬದುಕ್ತಾ ಇದ್ದೀವಿ, ಈ ವಾತಾವರಣ ಇಲ್ಲಿ ಸೃಷ್ಟಿ ಮಾಡಿದೀವಿ. ಇಲ್ಲಿ ಪ್ರೀತಿಗೆ ಮಾತ್ರ ಅವಕಾಶ ಅನ್ನೋದನ್ನ ತೋರಿಸ್ಕೊಡ್ತಕ್ಕಂಥ ರಾಜಕಾರಣವನ್ನು ಮಾಡಿದೀವಿ. ಸಿದ್ದೇಶ್ವರ ಮಹಾಸ್ವಾಮಿಗಳ ಏನು ನಮ್ಗೆ ಕೊಟ್ಟಿದ್ರು ಆ ಸಂಸ್ಕಾರ, ಅದಕ್ಕಾಗಿ ಅವರ ಸ್ಮರಿಸ್ತಕ್ಕಂಥ ಕಾರ್ಯಕ್ಕಾಗಿ ನಿಮ್ಮ ನಾವು ಇವತ್ತು ಅವರು ಭಾವಚಿತ್ರ ಇರ್ತಕ್ಕಂಥದನ್ನ ನಿಮ್ಗೆ ನಾವು ಗಿಫ್ಟ್ ಕೊಟ್ಟಿದ್ದೀವಿ. ಅಂತ ಆದರ್ಶವಾದಿ, ಅಂತ ಬದುಕು ಸಾಗಿಸ್ತಕ್ಕಂಥವ್ರು ನಮಗೆ ಪ್ರೇರಣೆ ಆಗಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಿ ತಮಗೆ ಮತ್ತು ವಿಶೇಷವಾಗಿ ಈ ಜಿಲ್ಲೆಯ ಎಲ್ಲ ಶಾಸಕ ಮಿತ್ರರು, ಮಾಜಿ ಶಾಸಕರು, ಈ ಭಾಗದ ಈ ಜಿಲ್ಲೆಯ ಅನೇಕ ನಾಯಕರ ಮುಖಂಡರುಗಳು ಮತ್ತು ವಿಶೇಷವಾಗಿ ಎಲ್ಲ ಅಧಿಕಾರಿಗಳು ಸಹಿತ ಸರ್, ತಾವು ಸಹಾಯ ಮಾಡೋದಕ್ಕೆ ಅಧಿಕಾರಿಗಳು ಸಹಿತ ಅಟ್ಟೇ ಇಚ್ಛಾಶಕ್ತಿಯಿಂದ ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ. ನಾನು ಅದಕ್ಕೆ ಅವ್ರನ್ನ ಸಹಿತ ನೆನಪಿಸ್ಕೋಬೇಕಾಗ್ತದೆ. ಅದಕ್ಕಾಗಿ ಅವ್ರು ಮಾಡಿರ್ತಕ್ಕಂಥ ಎಲ್ಲ ಸಹಾಯವನ್ನ ಈ ಸಂದರ್ಭದಲ್ಲಿ ಸ್ಮರಣೆ ಮಾಡಿ ತಮ್ಮ ಉಪಕಾರ, ತಮ್ಮ ಸಹಾಯ ಈ ಭಾಗ ಸೂರ್ಯ ಚಂದ್ರ ಇರುವವರೆಗೆ ಇಂಥ ಬೃಹತ್ವದಂತ ಯೋಜನೆಗಳನ್ನ ಏನು ಬೇರೆ ಪಕ್ಷದವ್ರು ನಮಗೆ ಟೀಕೆ ಮಾಡ್ತಿದ್ರು, ಈ ಸರ್ಕಾರ ಬರೀ ಗ್ಯಾರಂಟಿ ಕೊಟ್ಟಿದೆ, ಬೇರೆ ಏನೂ ಕೊಟ್ಟಿಲ್ಲ ಅಂತ ಹೇಳಿ ಈ ವೇದಿಕೆ ಅವರಿಗೆ ತಕ್ಕ ಉತ್ತರವನ್ನು ನಾವು ಕೊಡ್ತಾ ಇದ್ದೀವಿ ಸಾಹೇಬ್ರೆ. 4559 ಕೋಟಿ ಈ ಭಾಗಕ್ಕೆ ಬಂದು ನೋಡ್ಬೇಕು. ಅವ್ರು ಯಾರ್ಯಾರು ಟೀಕೆ ಟಿಪ್ಪಣಿಗಳ ಮಾಡ್ತಾರೆ ಅವ್ರು ಅದನ್ನ ಕಲಿಬೇಕಾಗ್ತದೆ. ಅದರ ಗ್ಯಾರಂಟಿಗಳಿಂದ ಸಹಾಯ ಆಗ್ತದೆ ಅನ್ನೋದನ್ನ ನನ್ನ ತಾಲೂಕಿನ ಬಡ ಕುಟುಂಬ ತಮಗಲ್ಲೇ ಭೇಟಿಯಾಗಿದ್ರು ಮೆಗಾ ಮಾರ್ಕೆಟ್ ಮುಂದ್ಗಡೆ ಸ್ವಾವಲಂಬಿ ಆಗ್ತಾ ಇದ್ದಾರೆ ಅವರು. ಗೃಹಲಕ್ಷ್ಮಿ ಯೋಜನೆಯಿಂದ 2,000 ರೂಪಾಯಿ ಅವ್ರಿಗೆ ಏನು ಸಹಾಯ ಆಗ್ತಾ ಇದೆ, ಬಡವರಿಗೆ ಗೊತ್ತು 2,000 ಬೆಲೆ. ಆ ನಿಜವಾದಂತ ನೋವಿನಲ್ಲಿರೋರಿಗೆ ನೀವೇನು ಗೃಹಲಕ್ಷ್ಮಿ ಮುಖಾಂತರ 2,000ದಂತೆ 36,000 ಕೋಟಿ ಇವತ್ತು ರಾಜ್ಯದಲ್ಲಿ ಏನ್ ಕೊಡ್ತಾ ಇದ್ರಿ, ಆ ಉಪಕಾರ ಸ್ಮರಣೆ ನಾವು ಎಂದೂ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಈ ಸರ್ಕಾರ ಬಡವರ ಪರವಾಗಿದೆ. ಇವತ್ತು ಶಕ್ತಿ ಯೋಜನೆ ಈ ನಾಡಿನಲ್ಲಿ ಒಂದು ಐತಿಹಾಸಿಕ ಇತಿಹಾಸವನ್ನ ಮಾಡಿದೆ. ಆ ಮೈಲುಗಲ್ಲನ್ನ ಇವತ್ತು ಕಾರ್ಯಕ್ರಮ ಇಡೀ ರಾಜ್ಯಾದ್ಯಂತ ನಡೀತಾ ಇದೆ. 500 ಕೋಟಿ ಜನ ಇವತ್ತು ಪ್ರವಾಸವನ್ನ ಮಾಡಿದ್ದಾರೆ. ನಮ್ಮ ತಾಯಂದ್ರು, ನಮ್ಮ ಸೋದರಿಯರು. ಎಲ್ಲಿ ಅವಕಾಶ ಇತ್ತು ಅವ್ರು ಎಲ್ಲಿ ಬೇಕಾದಲ್ಲಿ ಹೋಗಿ ಬರ್ಬೋದು ಇವತ್ತು ನಾಡಿನಾದ್ಯಂತ ಅಂತ ಕಾರ್ಯವನ್ನ ಮಾಡಿದಿರಿ. ಅದರ ಜೊತೆಗೆ ಅಕ್ಕಿಯನ್ನ ಹೆಚ್ಚಿ ಕೊಡ್ತಕ್ಕಂಥ ಪ್ರಯತ್ನವನ್ನ 5 ಕೆಜಿ ಮೊದಲು ಕೊಟ್ಟಿದ್ರಿ, ಮತ್ತೆ 5 ಕೆಜಿ ಕೊಡ್ತಾ ಇದ್ರಿ, ಕೆಲವು ದಿನ ದುಡ್ಡು ಕೊಟ್ಟಿದ್ರಿ. ಹಾಗೆ
ಇತಿಹಾಸವನ್ನು ಬದಲಾವಣೆ ಆಗಿದೆ. ಇವತ್ತೇನು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ, ಈ ಭಾಗದ ಈ ನಾಡಿನ ಅನೇಕ ಯೋಜನೆಗಳಿಗೆ, ಅದು ವಿಶೇಷವಾಗಿ ಬರದಿಂದ ತತ್ತರಿಸತಕ್ಕಂಥ ಪ್ರದೇಶ ಆಯ್ತು. ರಾಜಸ್ಥಾನ ಅಂತೇಳಿ ಕರಿತೀವಿ ನಾವು ಒಂದ್ ದಿವಸ ಒಂದು ಕಾಲದಲ್ಲಿ. ಅಂತ ಪ್ರದೇಶಕ್ಕೆ ಇವತ್ತು ನೀರಾವರಿ ಯೋಜನೆಗಳನ್ನ ಮುಳುವಾಡ್ ಎಕ್ಸ್ಟೆನ್ಷನ್ ಏನು ಮುಳುವಾಡ್ ಥರ್ಡ್ ಸ್ಟೇಜ್ ಇವತ್ತು ಈ ಭಾಗಕ್ಕೆ ಕೊಡ್ತಾ ಇದ್ದಾರೆ. ಶ್ರೀ ಗುರು ರೇವಣಸಿದ್ದೇಶ್ವರ ಯಾತ್ರೆ ನೀರಾವರಿ ಯೋಜನೆ ಹಾಗೂ 19 ಕೆರೆಗಳಿಗೆ ಇವತ್ತು ಕೆರೆಗಳನ್ನು ತುಂಬಿಸ್ತಕ್ಕಂಥ ಒಂದು ಲೋಕಾರ್ಪಣೆ ಕಾರ್ಯಕ್ರಮ. ಹಾಗೆ GTTC college ಈ ಜಿಲ್ಲೆಯ ಕೊಡ್ತಕ್ಕಂಥದನ್ನ ಇಂಡಿ ಭಾಗಕ್ಕೆ ಕೊಡುವ ಮುಖಾಂತರ ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ಭಾಗದ ಮೇಲೆ, ವಿದ್ಯಾರ್ಥಿಗಳ ಮೇಲೆ ಭವಿಷ್ಯವನ್ನ ರೂಪಿಸುವಂತ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಆ GTTC college. ಹಾಗೆ ಹೀಗೆ ಹತ್ತು ಹಲವು ಈಗ ತಾನೇ ನಾವು ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳನ್ನ ಅತ್ಯಂತ ಗೌರವದಿಂದ ಕಾಣ್ತೀವಿ ನಾವು. ಬಹುತೇಕ ಈ ಭಾಗದಲ್ಲಿ ಇಬ್ರು ಅಣ್ಣ ಬಸವಣ್ಣ ಆಗಿ ಹೋದ ನಂತರ ಇಬ್ರು ಮಹಾಸ್ವಾಮಿಗಳು ನಮ್ಮ ಭಾಗದಲ್ಲಿ ಆಗಿ ಹೋಗಿದ್ದಾರೆ. ಒಬ್ರು ನಿಸರ್ಗವನ್ನ, ಕೃಷಿಯನ್ನ ಅತ್ಯಂತ ಪ್ರೀತಿಯಿಂದ ಕರುಣೆಯಿಂದ ಕಾಣ್ತಕ್ಕಂಥ ನಮ್ಮೆಲ್ಲರ ಅತ್ಯಂತ ಗೌರವಯುತವಾಗಿರ್ತಕ್ಕಂಥ ಪೂಜ್ಯರಾಗಿರ್ತಕ್ಕಂಥ ಸಿದ್ದೇಶ್ವರ ಮಹಾಸ್ವಾಮಿಗಳು, ಇನ್ನೊಬ್ರು ಈ ನಾಡಿಗೆ ಶೈಕ್ಷಣಿಕ ಕ್ರಾಂತಿಯನ್ನು ಗೈಯುವ ಮುಖಾಂತರ ಮಕ್ಕಳೇ ಜೀವಂತ ದೇವರು, ಶಾಲೆಗಳೇ ದೇವಾಲಯ ಅಂತಕ್ಕಂಥ ಪ್ರತಿಪಾದನೆಯನ್ನು ಮಾಡಿರ್ತಕ್ಕಂಥ ಬಂತನಾಳದ ಲಿಂಗೈಕ್ಯ ಸಂಗನಬಸವ ಮಹಾಸ್ವಾಮಿಗಳು ಇವತ್ತು ಈ ಭಾಗಕ್ಕೆ ಅನನ್ಯ ಕೊಡುಗೆಯನ್ನ ನೀಡಿದ್ದಾರೆ. ಈ ಎರಡು ಯೋಜನೆಗಳನ್ನ ಇವತ್ತು ನೀರಾವರಿ ಯೋಜನೆಗಳನ್ನ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳಿಗೆ ಸಮರ್ಪಿಸ್ತಾ ಇದ್ದೀವಿ. ಇವತ್ತು ವಿಶ್ವವಿದ್ಯಾಲಯದ ರೂಪದಲ್ಲಿ ಏನು ಶಿಕ್ಷಣದ ಕ್ರಾಂತಿ ಈ ಭಾಗದಲ್ಲಿ ಆಗ್ತಾ ಇದೆ, ಅದು ಸಂಗನಬಸವ ಮಹಾಸ್ವಾಮಿಗಳಿಗೆ ನಾವು ಅದನ್ನ ಸಮರ್ಪಿಸ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಜಲಸಂಪನ್ಮೂಲ ಇಲಾಖೆ ಮುಖಾಂತರ ಬಹಳ ವಿಶೇಷವಾದಂತ ಯೋಜನೆ ಈ ಭಾಗದ ಜನರ ಬದುಕಿಗೆ ಹೊಸ ಸ್ವರೂಪವನ್ನ ನೀಡಿದ್ರು. 2018-19ರಲ್ಲಿ ಆಗಿನ ನೀರಾವರಿ ಸಚಿವರಾಗಿರ್ತಕ್ಕಂಥ
ಗೌಡರ ನೇತೃತ್ವದಲ್ಲಿ ಇವತ್ತು ನಾವು ಎಲ್ಲರೂ ಕೂಡಿ ಇವತ್ತು ದಿವಸ ಈ 25 ಕೆರೆಗಳನ್ನ ಏನು ತುಂಬುವಂಥದ್ದಾಗಿ ಅಲ್ಲಿ ಅಂತರ್ಜಲ ಹೆಚ್ಚಿಗಾಗಿ ಇವತ್ತು ದಿವಸ ಇವತ್ತು ಜನರಿಗೆ ಇವತ್ತು ಅನುಕೂಲ ಆಗ್ತದೆ. ಆ ರೀತಿ ಪಿರಾಪುರ್, ಬೂದಿಯಾಳ, ತುಳಸಿ ಬಬಲೇಶ್ವರ ಏತ್ ನೀರಾವರಿ ಯೋಜನೆ, ಈಗ ಅನೇಕ ಯೋಜನೆಗಳನ್ನ ಇವತ್ತು ದಿವಸ ನಾವು ಮಾಡಿದೀವಿ. ಆ ಜೊತೆಗೆ ಯಶವಂತರಾಯ ಗೌಡರ ಪ್ರಯತ್ನದಿಂದ ರೇವಣ ಸಿದ್ದೇಶ್ವರ ಏತ್ ನೀರಾವರಿ, ಈ ರೇವಣ ಸಿದ್ಧ ಏತ್ ನೀರಾವರಿ ಇವತ್ತು ದಿವಸ ಸುಮಾರು 3,600 ಕೋಟಿ ರೂಪಾಯಿ. ಇವತ್ತು ಈ ಭಾಗದಲ್ಲಿ ಸುಮಾರು 70,000 ಹೆಕ್ಟೇರಷ್ಟು ಇವತ್ತು ನೀರಾವರಿ ಅಂತ ಆಗುವಂಥ ಯೋಜನೆಯನ್ನು ಕೂಡ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ದಿವಸ 1ನೇ ಹಂತ, 2ನೇ ಹಂತ ಮತ್ತು 3ನೇ ಹಂತಕ್ಕೂ ಕೂಡ ಇವತ್ತು ವಿಜಯಪುರ ಕ್ಯಾಬಿನೆಟ್ ಅಲ್ಲಿ ಇವತ್ತು ದಿವಸ ಅನುಮೋದನೆ ಕೊಡ್ತೀವಿ ಅಂತ ಮಾತನ್ನು ಹೇಳಿದ್ದಾರೆ. ಹೀಗಾಗಿ ಇವತ್ತು ಬಹಳ ಒಂದು ಅರ್ಥಪೂರ್ಣ ಕಾರ್ಯಕ್ರಮ. ಇಲ್ಲಿ ಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಹೆಸರಿನಲ್ಲಿ ಇವತ್ತು ಯಶವಂತರಾಯ ಗೌಡರು ಇವತ್ತು ಒಂದು ದೊಡ್ಡ ಕಾಂಪ್ಲೆಕ್ಸ್ ಅನ್ನ ಸುಮಾರು 400ಕ್ಕಿಂತ ಜಾಸ್ತಿ ಅಂಗಡಿಗಳಿರುವಂತಹ ಒಂದು ಕಾಂಪ್ಲೆಕ್ಸ್ ಅನ್ನ ಇವತ್ತು ಸಹ ಇವತ್ತು ಕಟ್ಟಿ ಇವತ್ತು ಸಹ ಅದನ್ನ ಮುಖ್ಯಮಂತ್ರಿಗಳು ಲೋಕಾರ್ಪಣೆ ಮಾಡಿದ್ದಾರೆ. ಅತ್ಯಂತ ಸುಂದರವಾದಂತಹ ಒಂದು ಕಾಂಪ್ಲೆಕ್ಸ್. ಬಹುಶಃ ಬಿಜಾಪುರ ನಗರದಲ್ಲಿ ಕೂಡ ಅಂತ ಒಂದು ಕಾಂಪ್ಲೆಕ್ಸ್ ಇಲ್ಲ. ಲಾಲ್ ಬಹದ್ದೂರ್ ಶಾಸ್ತ್ರಿ ನಮ್ಮ ಮಾರ್ಕೆಟ್ ಇದೆ, ಅದಕ್ಕಿಂತ ಚೆನ್ನಾಗಿ ನಮ್ಮ ಒಂದು ಮಾರ್ಕೆಟ್ ಇವತ್ತು ದಿವಸ ಇಲ್ಲಿ ನಿರ್ಮಾಣ ಆಗಿದೆ ಅಂತ ಮಾತನ್ನ ಇವತ್ತು ದಿವಸ ಹೇಳಕ್ಕೆ ಬಯಸ್ತೇನೆ. ಹೀಗೆ ಇನ್ನು ಅನೇಕ ಕಾರ್ಯಕ್ರಮಗಳನ್ನ ಇವತ್ತು ದಿವಸ ಲೋಕೋಪಯೋಗಿ ಇಲಾಖೆ, ಆಮೇಲೆ ನಮ್ಮ ಸಣ್ಣ ನೀರಾವರಿ ಇಲಾಖೆ, ಅದೇ ರೀತಿ ಮುಜರಾಯಿ ಮತ್ತು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಿಂದ, PRD ಇಲಾಖೆಯಿಂದ ಅನೇಕ ಯೋಜನೆಗಳನ್ನ ಇವತ್ತೊಂದು ಸಹ ಯಶವಂತರಾಯಗೌಡರು ಇವತ್ತೊಂದು ದಿವಸ ಮಾಡುವ ಮೂಲಕ ಈ ಭಾಗದಲ್ಲಿ ಇವತ್ತೊಂದು ಸಹ ಅಭಿವೃದ್ಧಿಯ ಒಂದು ಕ್ರಾಂತಿಯನ್ನು ಇವತ್ತೊಂದು ದಿವಸ ಮಾಡಿದ್ದಾರೆ ಅಂತ ಹೇಳಿದವರಿಗೆ ನಾನು ಮತ್ತೊಮ್ಮೆ ಹೃದಯಪೂರ್ವಕವಾಗಿ ಅವರಿಗೆ ನಾನು ಅಭಿನಂದನೆಗಳು ಸಲ್ಲಿಸಿ, ಈಗ ಜಾಸ್ತಿ ಸಮಯನ ತಗೊಳ್ಳೋಕೆ ಬಯಸುವುದಿಲ್ಲ. ಇವತ್ತು ಗ್ಯಾರಂಟಿಯಲ್ಲಿ ಕೂಡ ನಮ್ಮ ವಿಜಯಪುರ ಜಿಲ್ಲೆ ಎಲ್ಲರಿಗಿಂತ ರಾಜ್ಯದಲ್ಲಿ ಮುಂದಿದೆ, ಯಾಕೆ 5 ಯೋಜನೆಗಳನ್ನು ಪಡ್ಕೊಳ್ಳೋಲ್ಲ ಅಂತ ಮಾತನ್ನು ಕೂಡ ಇವತ್ತು ದಿವಸ ಹೇಳಿ, ಎಲ್ಲವೂ ನಮ್ಮ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ, ಉಪಮುಖ್ಯಮಂತ್ರಿಗಳಂತ ಶ್ರೀ DK Shivakumar ಅವರ ನೇತೃತ್ವದಲ್ಲಿ ಈ ರಾಜ್ಯ ಅಭಿವೃದ್ಧಿಯತ್ತ ಇವತ್ತು ದಿವಸ ಹೋಗ್ತಿದೆ. ಇವತ್ತು ಏನು ನಮಗೆ ಟೀಕೆ ಮಾಡ್ತಿದ್ರು ಅಭಿವೃದ್ಧಿ ರಾಜ್ಯದಲ್ಲಿ ಕುಂಠಿತ ಆಗಿದೆ ಅಂತೇಳಿ ಅದಕ್ಕೆ ಒಂದು ತಕ್ಕ ಉತ್ತರ ಇವತ್ತು ಸಹ ಇದು ಯಶವಂತರಾಯಗೌಡರು ಇಂಡಿಯಾ ಕಾರ್ಯಕ್ರಮ ಅಂತ ಸಂದರ್ಭದಲ್ಲಿ ಮತ್ತೊಮ್ಮೆ ನಾನು ಕೂಡ ಹೇಳ ಬಯಸಿ ಇವತ್ತು ಜಾಸ್ತಿ ಮಾತನಾಡದೆ ತಾವೆಲ್ಲರೂ ಮುಖ್ಯಮಂತ್ರಿಗಳ, ಉಪಮುಖ್ಯಮಂತ್ರಿಗಳ, ಇನ್ನಿತರ ಎಲ್ಲ ಸಚಿವರ ಮಾತುಗಳನ್ನು ಕೇಳಲಿಕ್ಕೆ ತಾವು ಆತುರರಾಗಿದ್ದೀರಿ. ಇಷ್ಟು ಹೇಳಿ ಮತ್ತು ನನ್ನ ಮಾತುಗಳಿಗೆ ವಿರಾಮ ಹೇಳ್ತೀನಿ. ಇವತ್ತು ಒಂದು ಅದು ಐತಿಹಾಸಿಕ ಕಾರ್ಯಕ್ರಮ, ಈ ಅಭಿವೃದ್ಧಿ ಪಥ ಹೀಗೆ ಮುಂದುವರಿಯಲಿ ಅಂತ ಅನ್ನೋ ಮಾತು ಆಶಯವನ್ನು ವ್ಯಕ್ತಪಡಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಎಲ್ಲರಿಗೂ ನಮಸ್ಕಾರ.
ಅತಿಥಿ ಪರ ನುಡಿಗಳನ್ನು ಆಡಿರುವಂತಹ ಡಾಕ್ಟರ್ MB Patil ಸಾಹೇಬರಿಗೆ ಒಂದು ಜೋರಾದ ಚಪ್ಪಾಳೆಯನ್ನ ನೀಡುವ ಮುಖಾಂತರ ತುಂಬ ಹೃದಯದ ಧನ್ಯವಾದವನ್ನ ಸಮರ್ಪಿಸ್ತಾ ಇದ್ದೇವೆ.
ಬಂಧುಗಳೇ, ಸಾಟಿ ಇಲ್ಲದ ನಿಷ್ಠಾವಂತ.